ನಮಸ್ಕಾರ ಸ್ನೇಹಿತರೆ, ನಮ್ಮ ಹಿಂದಿನ ವಿಡಿಯೋದಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿ 2025ರಂದು ಯಾವಾಗ ಬಂದಿದೆ, ಅದರ ಶುಭ ಮುಹೂರ್ತ ಏನು, ಹಾಗೆ ಪೂಜೆ ಮಾಡುವ ವಿಧಾನ ಹೇಗಿರಬೇಕು, ಮಹತ್ವ ಏನು ಅನ್ನೋದನ್ನೆಲ್ಲ ತಿಳ್ಕೊಂಡಿದ್ದೀರಾ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಕೃಷ್ಣ ಜನ್ಮಾಷ್ಟಮಿ ಅಂತಂದ್ರೆ ಶ್ರೀಕೃಷ್ಣನನ್ನ ಪೂಜಿಸುವ ಹಬ್ಬ. ಈ ಹಬ್ಬದ ದಿನದಂದು ಕೃಷ್ಣನ ಬಾಲರೂಪವನ್ನ ಅಂದ್ರೆ ಬಾಲಗೋಪಾಲನನ್ನ ಪೂಜಿಸಲಾಗತ್ತೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನ ಆಚರಿಸಲಾಗುತ್ತಿದ್ದು, 2025ರ ಕೃಷ್ಣ ಜನ್ಮಾಷ್ಟಮಿಯನ್ನ ಆಗಸ್ಟ್ 16ರಂದು ಶನಿವಾರ ಆಚರಣೆ ಮಾಡಲಾಗುವುದು. 2025ರ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ದಿನದಂದು ನಾವು ಕೃಷ್ಣನಿಗೆ ಯಾವೆಲ್ಲ ನೈವೇದ್ಯವನ್ನ ಅರ್ಪಿಸಬೇಕು, ಕೃಷ್ಣನಿಗೆ ಈ ನೈವೇದ್ಯಗಳನ್ನ ಅರ್ಪಿಸೋದ್ರಿಂದ ಪ್ರಯೋಜನ ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಕೃಷ್ಣನನ್ನ ಬಾಲರೂಪದಲ್ಲಿ ಪೂಜಿಸೋದ್ರಿಂದ, ಬಾಲ ಅಂತಂದ್ರೆ ಬಾಲ್ಯ. ಸೊ ಈ ಬಾಲ್ಯದ ಟೈಮಲ್ಲಿ ನಮ್ಮೆಲ್ರಿಗೂ ಏನಾದ್ರು ಒಂದು ತಿನ್ನೋದಕ್ಕೆ ಇಷ್ಟ ಆಗ್ತಿತ್ತಲ್ವಾ? ಈ ಸ್ನ್ಯಾಕ್ಸ್ ಐಟಮ್ಸು, ಕುರುಕ್ಲು ಅಂತ ಏನಂತೀವಲ್ಲ ಅದೆಲ್ಲ ಇಷ್ಟ ಆಗ್ತಿತ್ತು. ಈ ಸ್ವೀಟ್ಸ್ಗಳಂದ್ರೆ ಇಷ್ಟ ಆಗ್ತಿತ್ತು, ಹಣ್ಣು ಹಂಪಲುಗಳಂದ್ರೆ ಇಷ್ಟ ಆಗ್ತಿತ್ತು. ಹಾಗಾಗಿ ಶ್ರೀಕೃಷ್ಣನಿಗೂ ಕೂಡ ಅವನ ಚೈಲ್ಡ್ಹುಡ್ ಡೇಸನ್ನ ನೆನಪಿಸೋದಿಕ್ಕೋಸ್ಕರ ಅಥವಾ ಆ ದಿನವನ್ನ ಮರುಕಳಿಸೋಕ್ಕೋಸ್ಕರ ಕೃಷ್ಣನಿಗೆ ಈ ಎಲ್ಲಾ ಪ್ರಿಯವಾದ ವಸ್ತುಗಳನ್ನ ಅರ್ಪಣೆ ಮಾಡೋದು ಒಳ್ಳೇದು ಅಂತ ಹೇಳಲಾಗಿದೆ. ಹಾಗಾದ್ರೆ ಯಾವ ವಸ್ತುಗಳು, ಅದು ಯಾವ್ಯಾವುದನ್ನ ನಾವು ನೈವೇದ್ಯಕ್ಕೆ ಇಡಬೇಕು ಅಂತಂದ್ರೆ ಪಂಜಿರಿ ಅಂತ. ಪಂಜಿರಿ ನಾವು ಶ್ರೀಕೃಷ್ಣನ ಪೂಜೆಯಲ್ಲಿ ಅರ್ಪಿಸುವ ಸಾಮಾನ್ಯವಾದ ಒಂದು ಸಾಂಪ್ರದಾಯಿಕ ನೈವೇದ್ಯ ಅಂತಾನೆ ಹೇಳ್ಬೋದು. ಹಾಗೆ ಈ ಪಂಜಿರಿ ಅಂತ ಅಂದ್ರೆ ಶ್ರೀಕೃಷ್ಣನಿಗೆ ತುಂಬಾ ಇಷ್ಟ ಅಂತೆ. ಹಾಗಾಗಿ ಕೃಷ್ಣ ಜನ್ಮಾಷ್ಟಮಿ ದಿನದಂದು ಬಾಲಕೃಷ್ಣನಿಗೆ ಪಂಜಿರಿಯನ್ನ ನೈವೇದ್ಯವಾಗಿ ಅರ್ಪಿಸುವುದು ತುಂಬಾನೇ ಒಳ್ಳೇದು ಅಂತ ಹೇಳಲಾಗಿದೆ. ಅದರಲ್ಲೂ ಕೂಡ ಈ ದಿನ ಇನ್ಯಾವುದೋ ಪಂಜಿರಿಯನ್ನ ಶ್ರೀಕೃಷ್ಣನಿಗೆ ಅರ್ಪಿಸುವ ಬದಲಾಗಿ ಕೊತ್ತಂಬರಿ ಬೀಜದ ಪಂಜಿರಿಯನ್ನ ಶ್ರೀಕೃಷ್ಣನಿಗೆ ಅರ್ಪಿಸ್ಬೇಕು ಅಂತ ಹೇಳ್ತಾರೆ. ಇನ್ನ ಕೃಷ್ಣನಿಗೆ ಮಕಾನ ಅಂತಂದ್ರೂ ಕೂಡ ತುಂಬಾನೇ ಇಷ್ಟ. ಹಾಗಾಗಿ ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಮಕಾನದಿಂದ ತಯಾರಿಸಿದ ಖಾದ್ಯವನ್ನ ನೈವೇದ್ಯವಾಗಿ ಅರ್ಪಿಸ್ಬೇಕಾಗತ್ತೆ. ಕೃಷ್ಣನಿಗೆ ಜನ್ಮಾಷ್ಟಮಿಯ ದಿನದಂದು ಮಕಾನ ಪಾಯಸ, ಮಕಾನ ಬರ್ಫಿ ಮುಂತಾದ ಮಕಾನದಿಂದ ತಯಾರಿಸಿದಂತಹ ಖಾದ್ಯವನ್ನ ನೈವೇದ್ಯವಾಗಿ ಅರ್ಪಿಸ್ಬೇಕು ಅಂತ ಹೇಳಲಾಗಿದೆ. ಹಾಗೆ ಕೃಷ್ಣ ಜನ್ಮಾಷ್ಟಮಿ ದಿನದಂದು ಕೃಷ್ಣನಿಗೆ ಮಕಾನದಿಂದ ಮಾಡಿದ ಖಾದ್ಯವನ್ನ ನೈವೇದ್ಯವಾಗಿ ಅರ್ಪಣೆ ಮಾಡೋದ್ರಿಂದ ಕೃಷ್ಣನ ಅನುಗ್ರಹ ಮಾತ್ರವಲ್ಲದೆ ಲಕ್ಷ್ಮೀ ದೇವಿಯ ಅನುಗ್ರಹವೂ ಕೂಡ ನಮಗೆ ದೊರೆಯುತ್ತದೆ. ಇನ್ನು ಸಾಮಾನ್ಯವಾಗಿ ಹೆಚ್ಚಿನ ದೇವರ ಪೂಜೆಯಲ್ಲಿ ನಾವು ಪಂಚಾಮೃತವನ್ನ ಅರ್ಪಿಸುವ ಸಂಪ್ರದಾಯವಿದೆ. ಅದೇ ರೀತಿ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ದಿನದಂದು ಕೃಷ್ಣನನ್ನ ಪೂಜಿಸಿ ಆತನಿಗೆ ಪಂಚಾಮೃತವನ್ನ ನೈವೇದ್ಯವಾಗಿ ಅರ್ಪಿಸ್ಬೇಕಾಗತ್ತೆ. ಕೃಷ್ಣನು ಪಂಚಾಮೃತವನ್ನ ಕೂಡ ಇಷ್ಟಪಡ್ತಾನೆ. ಪಂಚಾಮೃತವು ಅಂತ ಅಂದ್ರೆ ಮೊಸರು, ಹಾಲು ಹಾಗೂ 5 ವಿಧದ ಹಣ್ಣುಗಳನ್ನ ಮತ್ತು ಒಣ ಹಣ್ಣುಗಳನ್ನ, ಜೇನುತುಪ್ಪ, ಬೆಲ್ಲ ಹಾಗೂ ಗಂಗಾಜಲವನ್ನ ಕೂಡ ಬೆರೆಸಿ ತಯಾರಿಸಲಾಗತ್ತೆ. ಈ ಪಂಚಾಮೃತವನ್ನ ಶ್ರೀಕೃಷ್ಣನಿಗೆ ಅರ್ಪಿಸಿದ್ರೆ ಆತನು ನಮಗೆ ಒಲಿಯುತ್ತಾನೆ ಒಂದು ಗಾಢವಾದ ನಂಬಿಕೆ. ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ದಿನದಂದು ನಮಗೆ ಕೃಷ್ಣನಿಗೆ ನೈವೇದ್ಯವಾಗಿ ಅರ್ಪಿಸಲು ಯಾವುದೇ ಖಾದ್ಯಗಳು ಸಿಗದೇ ಇದ್ರೆ ಅಂತಹ ಸಂದರ್ಭದಲ್ಲಿ ನಾವು ಸುಲಭವಾಗಿ ಸಿಗುವಂತಹ ಕೆಲವೊಂದಷ್ಟು ಮನೆಯ ಪದಾರ್ಥಗಳನ್ನ ನೈವೇದ್ಯವಾಗಿ ಅರ್ಪಿಸಬಹುದು. ಏನು ಅಂತ ಅಂದ್ರೆ ಬಾಳೆಹಣ್ಣುಗಳನ್ನ ಅಥವಾ ಪಾಯಸವನ್ನ, ತೆಂಗಿನಕಾಯಿಯನ್ನ, ಅವಲಕ್ಕಿ, ಹೀಗೆ ಇನ್ನಿತರ ವಸ್ತುಗಳನ್ನು ಕೂಡ ನೈವೇದ್ಯವಾಗಿ ಅರ್ಪಿಸಬಹುದು. ನಾವು ಕೃಷ್ಣನಿಗೆ ಯಾವುದೇ ವಸ್ತುಗಳನ್ನ ನೈವೇದ್ಯವಾಗಿ ನೀಡಿದ್ರೂ ಅದರಲ್ಲಿ ತುಳಸಿ ದಳಗಳನ್ನ ಇಟ್ಟು ನೈವೇದ್ಯ ಮಾಡಬೇಕು ಅನ್ನೋದನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ತಪ್ಪದೆ ಆ ಎಲ್ಲಾ ನೈವೇದ್ಯದ ಮೇಲೆ ತುಳಸಿ ದಳಗಳನ್ನ ಹಾಕ್ಬೇಕಾಗತ್ತೆ. ಇನ್ನು ಬೆಣ್ಣೆ ಮತ್ತು ಕಲ್ಲು ಸಕ್ಕರೆಯನ್ನು ಕೂಡ ಇಡ್ತಾರೆ. ಜನ್ಮಾಷ್ಟಮಿ ಹಬ್ಬದ ದಿನದಂದು ಸಾಮಾನ್ಯ ನೈವೇದ್ಯ ಅಂತಂದ್ರೆ ಬೆಣ್ಣೆ ಮತ್ತು ಕಲ್ಲು ಸಕ್ಕರೆ ಅಂತಾನೆ ಹೇಳ್ಬಹುದು. ಇದನ್ನ ತಯಾರಿಸೋದು ಕೂಡ ತುಂಬಾನೇ ಸುಲಭ. ಕೃಷ್ಣನಿಗೆ ಅತ್ಯಂತ ಪ್ರಿಯವಾದ ಖಾದ್ಯ ಬೆಣ್ಣೆ ಮತ್ತು ಕಲ್ಲು ಸಕ್ಕರೆ. ಶ್ರೀಕೃಷ್ಣ ಪುಟ್ಟ ಮಗುವಿದ್ದಾಗ ಅವನು ತನ್ನ ತಾಯಿಗೆ ತಿಳಿಯದಂತೆ ಆಗಾಗ ಬೆಣ್ಣೆಯನ್ನ ಕದಿಯಲು ಪ್ರಯತ್ನಿಸ್ತಾ ಇರ್ತಾನೆ. ಇಂತಹ ಕತೆಗಳನ್ನ ನೀವು ಸಾಕಷ್ಟು ಕೇಳೇ ಇರ್ತೀರ. ಕೃಷ್ಣನನ್ನ ಬೆಣ್ಣೆ ಕಳ್ಳ ಅಂತಾನೂ ಕೂಡ ಕರೆಯಲಾಗ್ತಾ ಇತ್ತು. ಹಾಗಾಗಿ ನೀವು ಯಾವುದೇ ನೈವೇದ್ಯ ಇಡದೇ ಇದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಬೆಣ್ಣೆ ಮತ್ತೆ ಕಲ್ಲು ಸಕ್ಕರೆಯನ್ನ ಕಡ್ಡಾಯವಾಗಿ ನೈವೇದ್ಯಕ್ಕೆ ಇಡೋದ್ರಿಂದ ಕೃಷ್ಣನ ಅನುಗ್ರಹಕ್ಕೆ ಪಾತ್ರರಾಗ್ಬೋದು ಅಂತ ಹೇಳಲಾಗಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಕೃಷ್ಣನಿಗೆ ಯಾವ ನೈವೇದ್ಯವನ್ನ ಅರ್ಪಣೆ ಮಾಡಬೇಕು ಅಂತ ತಿಳ್ಕೊಂಡಿದ್ದೀರಾ. ಈ ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹಾಗೆ ಈ ವಿಡಿಯೋ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನ ನಿಮ್ಮ ಮುಂದೆ ತರ್ತೀನಿ. ಅಲ್ಲಿವರೆಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.